ಇಡೀ ಕನ್ನಡ ಚಿತ್ರಕ್ಕೆ ಒಂದು ಬೇಸ್ ಹಾಕಿ ಕೊಟ್ಟಂಥ ಒಬ್ಬ ವ್ಯಕ್ತಿಯ ನೆನಪಾಗಲ್ವ? ವ್ಯಕ್ತಿಯಲ್ಲ, ಅದು ಒಂದು ಶಕ್ತಿ. ಅವರು ಗುಬ್ಬಿ ವೀರಣ್ಣ. ಗುಬ್ಬಿ ವೀರಣ್ಣ ಅವರ ಮಗ ಶಿವಾನಂದ, ಶಿವಾನಂದ ಅವರ ಮಗ ಗುಬ್ಬಿ ನಟರಾಜ್.
ನಮಸ್ತೆ.
ಗುಬ್ಬಿ ವೀರಣ್ಣ ಹೇಗೆ, ಏನು, ಮೊಮ್ಮಗನಾಗಿ ಯಾವ ಥರ ಅವರನ್ನು ವಿಶ್ಲೇಷಣೆ ಮಾಡ್ತೀರಿ?
ತಾತನ ಬಗ್ಗೆ ಹೇಳಬೇಕು ಅಂದ್ರೆ, ಅವ್ರು 7ನೇ ವಯಸ್ಸಲ್ಲಿದ್ದಾಗ ಅವರ ತಂದೆಯವರು ಹಂಪಣ್ಣ ಅವರು ಇನ್ನೊಂದು ಮದುವೆ ಆಗ್ತಾರೆ. ಮೊದಲನೇ ಹೆಂಡತಿನ ಮತ್ತೆ ನಮ್ಮ ತಾತನ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ. ಗುಬ್ಬಿಲಿ ಒಂದು 10 ಜನ ಶ್ರೀಮಂತರಲ್ಲಿ ಅವರೊಬ್ರು. ಹೊಟ್ಟೆ ಪಾಡ್ಗೋಸ್ಕರ ಗುಬ್ಬಿ ಕಂಪ್ನಿ ಸೇರ್ಕೋತಾರೆ ಕೆಲಸಕ್ಕೆ. ಚಂದಣ್ಣ ಅಂತ ಓನರು, ಅವ್ರ ತಾಯಿಯವರು ಅವ್ರ ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ. ಆಗೇನಾಗುತ್ತೆ, ಅದು ಅವರಲ್ಲಿ ಒಂದು ತಾನೇನಾದ್ರು ಮಾಡಬೇಕು ಅನ್ನೋದೊಂದು ಮನಸ್ಸಲ್ಲಿ ಝೀಲ್ ಇತ್ತು. ಯಾಕೆಂದ್ರೆ ಮನೆಯಿಂದ ಆಚೆ ಹಾಕಿ ಓದಿದ 4ನೇ ಕ್ಲಾಸು, 17-18ನೇ ವಯಸ್ಸಿಗೆ ಬರೋಷ್ಟೊತ್ತಿಗೆ ಯಾವ್ದಾದ್ರು ಒಬ್ಬ ಚೆನ್ನಾಗಿ ಒಳ್ಳೆ ಪಾತ್ರ ಮಾಡ್ತಾನೆ ಒಬ್ಬ ನಟ ಅಂದ್ರೆ ಅವನ್ನ ಬೇರೆ ಕಂಪ್ನಿಯವ್ರು ಜಾಸ್ತಿ ದುಡ್ಡು ತೊಗೊಂಡು ಕರ್ಕೊಂಡು ಹೋಗ್ಬಿಡೋರು. ಸದಾರಮೆ ಬಂದು ಗುಬ್ಬಿ ಕಂಪ್ನಿಲಿ ಬಹಳ ಫೇಮಸ್ ನಾಟಕ.
ಇವತ್ತಿಗೂ ಸದಾರಮೆ ಬಗ್ಗೆ ಮಾತಾಡ್ತಾ ಇದ್ವಿ, ಎಸ್ಪೆಷಲಿ ಕಳ್ಳನ ಪಾತ್ರ.
ಸರಿ, ಕಳ್ಳನ ಪಾತ್ರ ಮಾಡ್ತಿದ್ದ ಆತ. ಸಡನ್ ಆಗಿ ಹೊಟ್ಟೋದ. ಚಂದಣ್ಣ ಅವರು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರು. ಜೈನರು, ಏನಪ್ಪ ಹಿಂಗಾಗೋಯ್ತಲ್ಲ, ಕಲೆಕ್ಷನ್ ಬಿದ್ದೋಗ್ಬಿಡುತ್ತೆ, ಏನ್ ಮಾಡೋದು? ತಾತ ಹೋಗಿ ನಾನು ಮಾಡ್ತೀನಿ ಆ ಪಾತ್ರ. ಏ ಮಗ, ಕಳ್ಳನ ಪಾತ್ರ ನಿನ್ ಕೈಲಿ ಎಲ್ಲಿ ಸಾಧ್ಯ ಹೋಗ್, ಹೌದಾ, ನನ್ನ ಎದುರು ಮಾಡಿ ತೋರ್ಸು. ಸರಿ, ತಾತ ಮಾಡಿದ್ರು. ಸ್ಟನ್ ಆಗ್ಬಿಟ್ರು ಚಂದಣ್ಣ ಅವರು. ಅಲ್ಲ, ನನ್ನ ಕಂಪ್ನಿಲಿ ಇಂಥ ಒಳ್ಳೆ ಕಲಾವಿದ ಅದನ್ನ ನನಗೆ ಗೊತ್ತಿಲ್ಲ. ಆಯ್ತು, ಇವತ್ತಿನ ನಿನ್ ಕಳ್ಳ ಆಗು ಅಂತ ಆಶೀರ್ವಾದ ಮಾಡು. 22-23ನೇ ವಯಸ್ಸಿಗೆ ಬರೋಷ್ಟೊತ್ತಿಗೆ ಗುಬ್ಬಿ ವೀರಣ್ಣ ಅಲ್ದೇ ಗುಬ್ಬಿ ಕಂಪ್ನಿ ಇಲ್ಲ ಅನ್ನೋ ಲೆವೆಲ್ಗೆ ಬೆಳೆದ್ಬಿಟ್ರು ತಾತ.
ನಮಸ್ಕಾರ.
ನಮಸ್ಕಾರ.
Ganesh Kasaragod, Beyond Limits. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, Beyond Limits ವ್ಯಕ್ತಿಗಳನ್ನೇ ನಾವು ನಮ್ಮ ಸಂದರ್ಶನಕ್ಕಾಗಿ ಆಯ್ಕೆ ಮಾಡೋದು ಅಂತಲ್ಲ, ಅದು ಆಯ್ಕೆ ಆಗ್ಬಿಡ್ತದೆ. ಅದು ಬಿಯಾಂಡ್ ಲಿಮಿಟ್ಸ್ನ ಲಿಮಿಟ್ ಇಲ್ಲದಂತಹ ಒಂದು ಕಾರ್ಯಕ್ರಮ. ನಿಮಗೆ ಗುಬ್ಬಿ ಅಂದಾಗ ಏನೇನು ನೆನಪಾಗ್ತದೆ ಹೇಳಿ? ಗುಬ್ಬಿ ನನಗೆ ಸೌತ್ ಕನ್ನಡದವ್ರು, ನಾನು ಕಾಸರಗೋಡಿನವನು. ಗುಬ್ಬಿ ಅಂತ ಹೇಳಿದಾಗ ಬಟನ್, ಶರ್ಟಿನ ಗುಬ್ಬಿ ಅಂತ ಹೇಳ್ತೀವಿ ನಾವು. ಆಮೇಲೆ ಗುಬ್ಬಿ ಪಕ್ಷಿ, ಹಕ್ಕಿ, ಗುಬ್ಬಿ ಹಕ್ಕಿ. ಆಮೇಲೆ ಗುಬ್ಬಿ ಒಂದು ಊರು, ತುಮಕೂರು ಹತ್ತಿರದ ಒಂದು ಊರು ಗುಬ್ಬಿ ಅಂತ. ಹಾಗಿದ್ರೆ ನಿನಗೆ ಇಡೀ ಕನ್ನಡ ಚಿತ್ರಕ್ಕೆ ಒಂದು ಬೇಸ್ ಹಾಕಿ ಕೊಟ್ಟಂಥ ಒಬ್ಬ ವ್ಯಕ್ತಿಯ ನೆನಪಾಗಲ್ವ? ವ್ಯಕ್ತಿಯಲ್ಲ ಅದು, ಬರೀ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅವರು ಗುಬ್ಬಿ ವೀರಣ್ಣ.
ಅವರ ಚರಿತ್ರೆಯನ್ನು ಹೇಗೆ ಹೇಳೋದು, ಅದು ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಾಮಾನ್ಯವಾದ ಲೇಖನವನ್ನು ನಾನು ಹೆಂಗಾದರೂ ಬರೆದು ಬಿಡ್ತೀನಿ. ಆದರೆ ಗುಬ್ಬಿ ವೀರಣ್ಣ, ಅಲ್ಲಿ ಪ್ರೀಮಿಯರ್ ಬಸವರಾಜಯ್ಯ, ಆಮೇಲೆ ನಾಗೇಂದ್ರ ರಾವ್, ಇವ್ರ ಬಗ್ಗೆ ಎಲ್ಲ ಆ ಥರ ಬರೀಲಿಕ್ಕೆ ಆಗಲ್ಲ. ಅದಕ್ಕೊಂದು ಬೇರೆದ್ದಾದಂಥ ಒಂದು ಸಂಶೋಧನೆ ಬೇಕಾಗುತ್ತೆ. ಈಗ ನಾನು ಗುಬ್ಬಿ ವಿಚಾರಕ್ಕೆ ಯಾಕೆ ಬಂದರೆ, ನಮ್ಮ ಪಕ್ಕದಲ್ಲಿ ಇನ್ನೊಂದು ಗುಬ್ಬಿ ಕೂತ್ಕೊಂಡಿದೆ, ಗುಬ್ಬಿ ನಟರಾಜ್. ಅವರು ಬೇರೆ ಯಾರೂ ಅಲ್ಲ, ಗುಬ್ಬಿ ವೀರಣ್ಣವರ ಮೊಮ್ಮಗ. ಗುಬ್ಬಿ ವೀರಣ್ಣವರ ಮಗ ಶಿವಾನಂದ, ಶಿವಾನಂದ್ ಅವರ ಮಗ ಶಿವಾನಂದ್ ಗೊತ್ತಿರಲೇಬೇಕು, ಅದ್ಭುತವಾದ ನಟ, ಅದ್ಭುತವಾದ ಸಂಘಟಕ. ಅವರ ಮಗ ಗುಬ್ಬಿ ನಟರಾಜ್. Welcome.
ನಮಸ್ತೆ ಸರ್.
ಗುಬ್ಬಿ, ಗುಬ್ಬಿ ಜಟಾಯು.
ಅವರು ಸರ್.
Welcome.
ನಾವಲ್ಲ.
ಎಸ್, ಹೇಳಿ. ಸೊ ನಾನು ಗುಬ್ಬಿ ವೀರಣ್ಣ ಬಗ್ಗೆ ಇಷ್ಟು ಇಷ್ಟು ಮಾತ್ರ ಹೇಳಬಲ್ಲೆ, ಉಳಿದ ಅಷ್ಟನ್ನು
ಎಸ್ ಸರ್, ಖಂಡಿತ.
ಅಂದರೆ ಅದರ ಹಿನ್ನೆಲೆಯಲ್ಲಿ ಗುಬ್ಬಿ ವೀರಣ್ಣ ಹೇಗೆ, ಏನು, ಮೊಮ್ಮಗನಾಗಿ ಯಾವ ಥರ ಅವರನ್ನು ವಿಶ್ಲೇಷಣೆ ಮಾಡ್ತೀರಿ?
ನಾನು 8ನೇ ವಯಸ್ಸು ತನಕ ಅವ್ರನ್ನ ನೋಡಿದ್ದು ಮಸ್ಕ್ ಮಸ್ಕ್ ಜ್ಞಾಪಕ ಇದೆ. ತಾತನ ಬಗ್ಗೆ ಹೇಳಬೇಕು ಅಂದರೆ, ಅವರು 7ನೇ ವಯಸ್ಸಲ್ಲಿದ್ದಾಗ ಅವರ ತಂದೆಯವರು ಹಂಪಣ್ಣ ಅವರು ಇನ್ನೊಂದು ಮದುವೆ ಆಗ್ತಾರೆ. ಆ ಹೆಂಡತಿ ಮೇಲಿನ ಪ್ರೀತಿ ಜಾಸ್ತಿ ಆಗಿ ಮೊದಲನೇ ಹೆಂಡತಿನ ಮತ್ತೆ ನಮ್ಮ ತಾತನ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ. ಗುಬ್ಬಿಲಿ ಒಂದು 10 ಜನ ಶ್ರೀಮಂತರಲ್ಲಿ ಅವರೊಬ್ಬರು. ಸೊ ತಾತ ಹೊಟ್ಟೆ ಪಾಡ್ಗೋಸ್ಕರ ಗುಬ್ಬಿ ಕಂಪ್ನಿ ಸೇರ್ಕೋತಾರೆ ಕೆಲಸಕ್ಕೆ. ಚಂದಣ್ಣ ಅಂತ ಓನರು, ಅವ್ರ ತಾಯಿಯವರು ಅವ್ರವ್ರ ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ. ಆಗೇನಾಗುತ್ತೆ, ಕಸ ಹೊಡೆಯೋದು, ಸಣ್ಣ ಪುಟ್ಟ ಪಾತ್ರ ಮಾಡೋದು, ಕಾಫಿ ಟೀ ಪರದೆ ಎಳೆಯೋದು, ಬ್ಯಾಕ್ಗ್ರೌಂಡಿಂದೆಲ್ಲ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ.
ಪರ್ದೆ ಎಳೆಯೋದು. ಬ್ಯಾಕ್
ನಂತರ ಏನಾಗುತ್ತೆ, ಬೆಳಿತಾರೆ ಬೆಳಿತಾರೆ ಬೆಳಿತಾರೆ, ಒಂದು 17-18 ವಯಸ್ಸು
ಸಾಮಾನ್ಯವಾದ ಕಸ ಗುಡಿಸುವಂಥ ಒಬ್ಬ ವ್ಯಕ್ತಿಯಲ್ಲಿ ಬಂದು ಆ ಎತ್ತರಕ್ಕೆ ಬೆಳೆದಿದೆಯಲ್ಲ, ಹೇಗೆ ಸಾಧ್ಯ ಆಯಿತು?
ಅದು ಅವರಲ್ಲಿ ಒಂದು ತಾನೇನಾದ್ರು ಮಾಡಬೇಕು ಅನ್ನೋದೊಂದು ಮನಸ್ಸಲ್ಲಿ ಝೀಲ್ ಇತ್ತು.
ಎಸ್ ಎಸ್ ಏನಾದರೂ ಆಗಬೇಕು.
ಒಂದು ಆಗಬೇಕು, ಮಾಡಬೇಕು. ಯಾಕೆಂದ್ರೆ ಮನೆಯಿಂದ ಆಚೆ ಹಾಕಿ ಓದಿದ್ 4ನೇ ಕ್ಲಾಸು, ಅದ್ರ ನಂತರ ಓದೇ ಇಲ್ಲ ಅವ್ರಿಗೆ.
ಹ್ಮ್ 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 ಇಲ್ಲ.
ಸೊ ನಂತರ ಏನಾಯಿತು, 17-18ನೇ ವಯಸ್ಸಿಗೆ ಬರೋಷ್ಟೊತ್ತಿಗೆ ಎಲ್ಲ ಪಾತ್ರಗಳು ಕಂಠ ಪಾಠ ಆಗ್ಬಿಟ್ಟಿತ್ತು ಅವ್ರಿಗೆ. ಅಲ್ಲಿ ಏನಾಗೋದು, ಸಿನಿಮಾ ಯಾವುದೂ ಇರಲಿಲ್ಲ ಆ ಟೈಮಲ್ಲಿ, ಬರೀ ನಾಟಕ ಒಂದೇ ಎಂಟರ್ಟೈನ್ಮೆಂಟ್. ಯಾವ್ದಾದ್ರು ಒಬ್ಬ ಚೆನ್ನಾಗಿ ಒಳ್ಳೆ ಪಾತ್ರ ಮಾಡ್ತಾನೆ ಒಬ್ಬ ನಟ ಅಂದರೆ, ಅವನ್ನ ಬೇರೆ ಕಂಪ್ನಿಯವ್ರು ಜಾಸ್ತಿ ದುಡ್ಡು ತೊಗೊಂಡು ಕರ್ಕೊಂಡು ಹೋಗ್ಬಿಡೋರು. ಸೊ ಸದಾರಮೆ ಬಂದು ಗುಬ್ಬಿ ಕಂಪ್ನಿಲಿ ಭಾಳ ಫೇಮಸ್ ನಾಟಕ.
S S S ಇವತ್ತಿಗೂ ಸದಾರಾಮ ಬಗ್ಗೆ ಮಾತಾಡ್ತಾ ಇದ್ವಿ.
Comedy role out. ಹೌದು.
ಪದೇ ಪದೇ ಮಾತಾಡ, ಅದರಲ್ಲಿ ಎಸ್ಪೆಷಲಿ ಕಳ್ಳನ ಪಾತ್ರ.
ಅದಕ್ಕೆ ಬರ್ತೀನಿ. ಸರಿ, ಕಳ್ಳನ ಪಾತ್ರ ಮಾಡ್ತಿದ್ದ ಆತ ಸಡನ್ನಾಗಿ ಹೊಟ್ಟೋದ.
ಚಂದಣ್ಣವರು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರು ಜೈನರು, ಏನಪ್ಪ ಹಿಂಗಾಗೋಯ್ತಲ್ಲ, ಕಲೆಕ್ಷನ್ ಬಿದ್ದೋಗ್ಬಿಡುತ್ತೆ, ಏನು ಮಾಡೋದು? ತಾತ ಹೋಗಿ ನಾನು ಮಾಡ್ತೀನಿ ಆ ಪಾತ್ರ. ಏ ಮಗ, ಕಳ್ಳನ ಪಾತ್ರ ನಿನ್ನ ಕೈಲಿ ಎಲ್ಲಿ ಸಾಧ್ಯ, ಹೋಗಿ ಭಾಳ ಆಟ ಆಡ್ಬಿಟ್ರು ತಾತ.
<laughs> ಓಕೆ.
ಹೌದಾ, ನನ್ನ ಎದುರು ಮಾಡಿ ತೋರಿಸು ಅಂದರು. ಸರಿ, ತಾತ ಮಾಡಿದ್ರು, ಸ್ಟನ್ ಆಗ್ಬಿಟ್ರು ಚಂದಣ್ಣವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ನನ್ನ ಕಂಪ್ನಿಲಿ ಇಂಥ ಒಳ್ಳೆ ಕಲಾವಿದ ಅದನ್ನು ನನಗೆ ಗೊತ್ತಿಲ್ಲ, ಆಯ್ತು ಇವತ್ತಿನ ನೀನು ಕಳ್ಳ ಆಗು ಅಂತ ಆಶೀರ್ವಾದ ಮಾಡಿದ್ರು. ಸೊ ಅದು ತಾತನ ಟರ್ನಿಂಗ್ ಪಾಯಿಂಟ್. 22, 23ನೇ ವಯಸ್ಸಿಗೆ ಬರೋಷ್ಟೊತ್ತಿಗೆ ಗುಬ್ಬಿ ವೀರಣ್ಣ ಅಲ್ದೇ ಗುಬ್ಬಿ ಕಂಪ್ನಿ ಇಲ್ಲ ಅನ್ನೋ ಲೆವೆಲ್ಗೆ ಬೆಳೆದ್ಬಿಟ್ರು ತಾತ.
ಓಕೆ ಓಕೆ
ಸೊ ಚಂದಣ್ಣವ್ರ ವಯಸ್ಸಾಗಿತ್ತು, ಅವರು ಮಗನೂ ಕರೆದ್ರು, ತಾತನೂ ಕರೆದು ಪ್ರಾಮಿಸ್ ತೊಗೊಂಡ್ರು, ನನ್ನ ಮಗನಿಗೆ ಕೈ ಬಿಡಬೇಡಪ್ಪ ನೋಡ್ಕೋಣ. ಅಪ್ಪ ತೀರ್ಕೊಂಡ್ರು. ತಾತ ಅವಾಗ ಅಂದರೆ ಇವಾಗ 100 ವರ್ಷದ ಕೆಳಗೆ 25,000 ಸಾಲ ಮಾಡಿ ಅವನು ಕೊಟ್ಟು ಗುಬ್ಬಿ ಕಂಪ್ನಿಗೆ ಪಾರ್ಟ್ನರ್ ಆದರು.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸರ್ ನಡೀತಾ ಇತ್ತು. ಒಂದು 3-4 ವರ್ಷ ಆಗೋಷ್ಟೊತ್ತಿಗೆ ಕಲಾವಿದರೆಲ್ಲ ಕಂಪ್ಲೇಂಟ್ ಮಾಡಿದ್ರು, ಅವನು ಸಿಕ್ಕಾಪಟ್ಟೆ ಬ್ಯಾಡ್ ಹ್ಯಾಬಿಟ್ಸ್ ಇತ್ತು, ನಮಗೆಲ್ಲ ಆಗಲ್ಲ ಇವನಿದ್ರೆ, ದಯವಿಟ್ಟು ಇಲ್ಲ ಕಂಪ್ನಿ ಬಿಟ್ಟು ಹೋಗ್ಬಿಡ್ತೀವಿ ನಾವು ಅಂತ.
ಹ್ಞೂ ಹ್ಞೂ ಅಂದರೆ ಅವರ ಮಗ.
ತಿರ್ಗಾ
ಓಕೆ.
ಮಗನಿಗೆ ಸಿಕ್ಕಾಪಟ್ಟೆ ಕೆಟ್ಟ ಅಭ್ಯಾಸಗಳು ಆಗಿ ಅವನ್ನ ಕಂಟ್ರೋಲೇ ಮಾಡೋಕ್ಕಾಗ್ತಿರಲಿಲ್ಲ ಕಂಪ್ನಿಯಲ್ಲಿ.
ಸೊ ಕಂಪ್ಲೇಂಟ್ ಇವರ ಮೇಲೆ, ಇವರು ಹತ್ರ ಬಂದಿದ್ದು ಗುಬ್ಬಿ ವೀರಣ್ಣ ಹತ್ರ ಅವನ ಬಗ್ಗೆ.
ಬಂತು ಬಂದು ಅವನ ಬಗ್ಗೆ ಬಂತು, ಇಲ್ಲ ಅವನಿದ್ರೆ ನಾವು ಮಾಡಲ್ಲ, ಬಿಟ್ಟು ಹೋಗ್ತೀವಿ ಕಂಪ್ನಿನ ಅಂತ. ತಿರ್ಗಾ ಅವನ್ನ ಕರೆಸಿ ತಿರ್ಗಾ 25,000 ಕೊಟ್ಟು ಅವನ್ನ ಕಳಿಸ್ಕೊಟ್ರು.
ಓಹೋ.
ಇವರು ಪ್ರೊಪ್ರೈಟರ್ ಆದರು, ಓನರ್ ಟೋಟಲ್ ಆಗಿ ಔಟ್ ಆ್ಯಂಡ್ ಔಟ್. ಅವನೇನು ಮಾಡ್ಬಿಟ್ಟ, ಹೋಗಿ ಒಂದು ಊರಲ್ಲಿ ಒಂದು 5 ಜನ ಪಂಚರ್ ಇರ್ತಾರೆ.
ಹಾಂ.
ಅವರು ಕೋರ್ಟ್ ಇಲ್ಲ, ಸ್ಟೇಷನ್ ಇಲ್ಲ, ಎಲ್ಲ ಅವ್ರು ಹೇಳಿದ್ದೆ ಫೈನಲ್, ಅದೇ ಸುಪ್ರೀಂ ಕೋರ್ಟ್ ಇದ್ದಂಗೆ ಅವಾಗ ಆ ಕಾಲದಲ್ಲಿ ಪಂಚಾಯತಿ ಕಟ್ಟೆ.
ಓಕೆ ಓಕೆ ಓಕೆ. ಪಂಚಾಯತಿ ಕಟ್ಟದ. ಹ್ಞೂ
ಆ ಪಂಚಾಯತಿಯವ್ರನ್ನ ಸರಿ ಮಾಡ್ಕೊಂಬಿಟ್ಟ.
ಹ್ಞೂ
ಆ ಪಂಚರ್ ಏನು ಮಾಡ್ಬಿಟ್ರು, ತಾತನ ಕರೆದು ಏನೋ ಒಂದು ಸುಳ್ಳು ದೂರ ತೊಗೊಂಡ್ರು ಅವನ ಹತ್ರ, ಗುಬ್ಬಿಯಿಂದ ಬಹಿಷ್ಕಾರ ಹಾಕ್ಬಿಟ್ರು ತಾತನ್ನ,
ಹಾಂ ಹಾಂ. ಅಯ್ಯೋ. ಹಾಂ
ನೀನು ಗುಬ್ಬಿಗೆ ಬರಬಾರ್ದು.
ಹಾಂ
ಸರಿ, ತಾತ ಹಿಂಗೆ ನಮಸ್ಕಾರ ಮಾಡ್ಬಿಟ್ಟು ಹೊಟ್ಟೋದ್ರು.
ಹಾಂ.
ಹೋದ್ರು, ಅವ್ರ ಪಾಡಿಗೆ ಅವ್ರು ನಾಟಕ ಮಾಡ್ತಾ ಇದ್ದಾರೆ. ಸರಿ, ಪೇಪರ್ ತೆಗೆದ್ರೆ ಗುಬ್ಬಿ ವೀರಣ್ಣ ಗುಬ್ಬಿ ಕಂಪ್ನಿ, ಗುಬ್ಬಿ ವೀರಣ್ಣ ಗುಬ್ಬಿ ಕಂಪ್ನಿ. ಮೈಸೂರು ಮಹಾರಾಜರು ಕರೀತಾರೆ, ಇನ್ನೊಂದು ಕಡೆ ಆಂಧ್ರದಲ್ಲಿ ಕರೀತಾರೆ, ಎಲ್ಲ ಕಡೆ ಗುಬ್ಬಿ ವೀರಣ್ಣ ಹೆಸರು ಬರ್ತಾ ಇದೆ.
ಓಕೆ.
ಊರಿನ ಜನ ಎಲ್ಲ ಕರೆದು, 5 ಜನ ಕರೆದು ಪಂಚರನ್ನ, ಗುಬ್ಬಿ ಊರೇ ಯಾರಿಗೂ ಗೊತ್ತಿರಲಿಲ್ಲ, ಅವನ ಊರ ಹೆಸರು ಉಳಿಸ್ತಾವನೆ, ನೀವು ನೋಡಿದ್ರೆ ಅವನಿಗೆ ಬಹಿಷ್ಕಾರ ಹಾಕಿದ್ರ ಅಂತ ಎಲ್ಲ ತರಾಟೆ ತೊಗೊಂಬಿಟ್ರು. ತಿರ್ಗಾ ಅವ್ರು ಕರೆದು ಸನ್ಮಾನ ಮಾಡೋರು ತಾತನ, ಆ 5 ಜನ ಪಂಚರು ತಾತನಿಗೆ.
<laughs> ಅದು ತಾಕತ್ತು ಅಂದರೆ ಅಲ್ವಾ?
ಎಸ್ ಸರ್, ಎಸ್. ಆಮೇಲೆ ಮೈಸೂರು ಮಹಾರಾಜರು ಕರೆದು ಅವ್ರಿಗೆ ಅದಾವ ಪ್ರಶಸ್ತಿಗಳು ಕೊಟ್ಟಿದ್ದಾರೆ ತಾತನಿಗೆ, ಸಿಕ್ಕಾಪಟ್ಟೆ ಬಂದಿದೆ.
ಹಾಂ ಹಾಂ
ಡಾಕ್ಟ್ರೇಟ್ ಕೊಟ್ಟರು, ಆಮೇಲೆ ಪದ್ಮಶ್ರೀ ಅವಾರ್ಡ್ ಬಂತು, ನಾಮಿನೇಟೆಡ್ MLC ಆಗಿದ್ದರು ತಾತ.
ಹಾಂ ಹಾಂ. ಓಕೆ. ಹಾಂ
ಅವ್ರು ಏನೇನು ಅನ್ಕೊಳ್ಳಿಲ್ವೋ ಅದಕ್ಕಿಂತ ಹೆಚ್ಚಿಗೆ ಮಾಡಿಬಿಟ್ರು.
ಹಾಂ. ಅದೆಲ್ಲ ಅದು ಹೆಚ್ಚಿಗೆ ಬಿಸಿ ಮಾಡು.
ಆವಾಗ ರಾಜ್ಕುಮಾರ್ ಇಡೀ ಫ್ಯಾಮಿಲಿ ಕಂಪ್ನಿಲಿತ್ತು. GV Iyer ಇದ್ದರು, ಬಾಲಣ್ಣ ಇದ್ದರು, ನರಸಿಂಹರಾಜು ಅವರಿದ್ದರು. ಒಂದು ಗರುಡ ಕಂಪ್ನಿ ಅಂತ ಒಂದಿತ್ತು, ತಾತನ ಕಂಪ್ನಿ ಅಲ್ಲೋಗಿ ನಾಟಕ ಮಾಡಿದ್ರು ಆ ಊರಲ್ಲಿ.
ಹ್ಞೂ ಹ್ಞೂ.
ಅವಾಗ ಆ ಊರಿನ ಮುಖ್ಯಸ್ಥ ಗುಬ್ಬಿ ಗರುಡನ ಮೇಲೆ ಹಾರಿತು ಅಂತ ಹೇಳಿದ್ರು. ಸೊ that was
ನಾನು ಎಲ್ಲಿ ಕೊಟ್ಟೆ ಜಟಾಯು ಅಂತ.
ನಿಜ.
ಗರುಡ ಅಲ್ಟರ್ನೇಟಿವ್.
ಹೌದೌದು.
ಬರೀ ಗುಬ್ಬಿ ಅಲ್ಲ ಅದು, ಅದು ಜಟಾಯು.
ಅದು ಜಟಾಯು.
ಹಂಗೆ ಅಷ್ಟು ರೆಕ್ಕೆ ಹಾರ್ತಾ ಆಕಾಶದಲ್ಲಿ ಹಾರಾಡುವಂಥದ್ದು ಗುಬ್ಬಿ ವೀರಣ್ಣ.
ಹೌದು ಸರ್.
ಅಲ್ವಾ?
ಅವರು ಈ ಯಾವ ಲೆವೆಲ್ಗೆ ಅಂದರೆ ಎಲ್ಲರಿಗೂ ಕಲಾವಿದ್ರೇನೋ ಪ್ರಾಬ್ಲಮ್ ಆಯಿತು, ಹಿರಣ್ಯ ಹೇಳಿದ್ರು, ಮಾಸ್ಟರ್ ಹಿರಣ್ಯ ತೀರ್ಕೊಂಡ್ರಲ್ಲ, ಅವರು ನಮ್ಮ ಶತಮಾನೋತ್ಸವ ಮಾಡೋವಾಗ ಒಂದು ಮಾತು ಹೇಳಿದ್ರು.
ಹಾಂ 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 ಹ್ಞೂ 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 ಹ್ಞೂ
ಅವ್ರು ಇನ್ನೂ ಹುಟ್ಟಿರಲಿಲ್ಲ, ಅವ್ರ ತಂದೆ ಮದುವೆ ಅವಾಗ ಗುಬ್ಬಿ ಕಂಪ್ನಿಲಿ ಕೆಲಸ ಮಾಡ್ತಿದ್ರು. ಗುಬ್ಬಿ ಹಿರಣ್ಯ ಅವ್ರ ತಂದೆ, ಯಜಮಾನ್ರೇ ನನ್ನ ಮದುವೆ ನಾಳೆ ಅಂತ ಕೇಳಿದ್ರಂತೆ.
ಹ್ಞೂ
ತಾತ ಕಲಾವಿದನೆಲ್ಲ ಪ್ರೀತಿಯಿಂದ ಮುಂಡೆದೆ ಅಂತ ಕರೆಯೋರು. ಮುಂಡೆದೆ ದುಡ್ಗೇನು ಮಾಡ್ಕೊಂಡೆ, ದೇವ್ರು ಇಟ್ಟಂಗೆ ಆಗುತ್ತೆ ಅನ್ನೋದು.
ಹ್ಞೂ ಹ್ಞೂ
ಸರಿ, ನಾಟಕದ ಇಂಟರ್ವಲಲ್ಲಿ ಕರೆದು ನೋಡಿ ಮದುವೆ ಆಗ್ತಾ ಇದ್ದಾನೆ, ದುಡ್ಗೇನೋ ಮಾಡ್ಕೊಂಡ್ರೆ ದೇವ್ರು ಇಟ್ಟಂಗೆ ಆಗುತ್ತೆ ಅಂತಾನೆ ಅಂದ್ಬಿಟ್ಟು ಕ್ಯಾಶಿಯರ್ ಕರೆದಂತೆ. ಅವತ್ತಿನ ಕಲೆಕ್ಷನ್ 3,500 ಅಷ್ಟು ಕೊಟ್ಟು ಕಳ್ಸಿದ್ರಂತೆ.
ಹಾಂ ಹಾಂ
ಅದನ್ನು ಹಿರಣ್ಯ ಹೇಳಿದ್ರು, ಮಾಸ್ಟರ್ ಹಿರಣ್ಯ.
ಓಕೆ.
ನಮಗೆ ಗೊತ್ತಿಲ್ಲ ಅವೆಲ್ಲ. ಇಂಥವು ತುಂಬ ಇದೆ. ಈಗ ನಮ್ಮ ಅಜ್ಜಿಯವರು ಜಯಮ್ಮನವರು ಗುಬ್ಬಿನಲ್ಲಿ ಒಂದು ಮಹಿಳೆಯರಿಗೋಸ್ಕರ ಅಂತ ಒಂದು ಸ್ಕೂಲ್ ಇದೆ, ಜಾಗ ದಾನ ಮಾಡಿದ್ರು ತಾತ, ನಮ್ಮ ಅಜ್ಜಿ ಜಯಮ್ಮನವರು MLC ಆಗಿದ್ರು ಅವರು.
ಹಾಂ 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 ಹೌದು.
ಸೊ ಈ ಥರ ಅವರು ಕೊಡುಗೆ ಆಸ್ತಿ ಮಾಡಿದ್ದ ಜೊತೆಗೆ ತುಂಬ ಇದನ್ನು ಮಾಡಿದ್ದಾರೆ, ದಾನ ಮಾಡಿದ್ದಾರೆ ಸೊಸೈಟಿಗೆ. This is about Gubbi Veeranna.
ಅದೊಂದು ಹೆಮ್ಮೆ ಅಲ್ಲ, ದೊಡ್ಡ ಹೆಮ್ಮೆ.
ಖಂಡಿತ ಸರ್. ಆದರೆ ಹೇಳ್ಕೊಡ್ತಿರಲಿಲ್ಲ ನಾನು ಇದು ಮಾಡಿದೆ. ಕೆಲವರು ಅದಿದೆ ಮಾಡಿದ್ದನ್ನು ಯಾವುದನ್ನು ಏನು ಹೇಳ್ತಿರಲಿಲ್ಲ, ಅವ್ರ ಪಾಡ್ಗೆ ಅವ್ರು ಮಾಡೋರು.
ಹಾಂ ಇನ್ನೊಬ್ರು ಹೇಳಬೇಕು.
ಇನ್ನೊಬ್ಬ ಬೇರೆಯವ್ರು ಹೇಳುವ ಹಿಂಗೆ ಮಾಡಿದ್ದಾರೆ.
ರಾಜ್ಕುಮಾರ್ ಹೇಳಿದ್ದಾರೆ, ಬಾಲಣ್ಣ ಹೇಳಿದ್ದಾರೆ, ಈ ಕಡೆ ನರಸಿಂಹರಾಜು ಹೇಳಿದ್ದಾರೆ.
ಹ್ಞೂ
ಅಲ್ಲಿ ಗುಬ್ಬಿ ಕಂಪನಿಯಲ್ಲಿ ಯಾರ್ಯಾರು ಇದ್ದಾರೆ ಅಂತ. ಆಮೇಲೆ ಗುಬ್ಬಿ ಗುಬ್ಬಿ ಗುಬ್ಬಿ, ನಾವು ಆರಂಭದಲ್ಲಿ ಏನಿದು ಗುಬ್ಬಿ ಅಂತ ನಮಗೆ ದೊಡ್ಡ ಆಶ್ಚರ್ಯ ಆಗಿತ್ತು.
ಹೌದು ಸರ್, ಹೌದು ಹೌದು ಹೌದು.
ಯಾರು ಹೇಳಿದ್ರು ಅವರ ಹೆಸರನ್ನೇ ಹೇಳ್ತಾ ಇರೋದು, ಗುಬ್ಬಿ ವೀರಣ್ಣ ಗುಬ್ಬಿ ವೀರಣ್ಣ, ಆ ಕಂಪನಿಯಲ್ಲಿ ಇದ್ವಿ ಅಂತೇಳಿ ನಾವು ಬಂದ್ವಿ ಅಂತೇಳಿ.
ಅಲ್ಲಿಂದನೇ ಬಂದ್ವಿ ನಾವು ಅಂತದೆ.
ಸೊ ಅದೊಂದು ಸಂಕ್ಷಿಪ್ತವಾಗಿ ಹೇಳಿದರೆ.
ಹೌದು ಸರ್.
ಅವರ ಮಗ
ಅವ್ರ ದೊಡ್ಡ ಮಗ ಬಂದು ಚನ್ನಬಸವಣ್ಣ ಅಂತ, ಅವರು ಕಂಪ್ನಿ ನೋಡ್ಕೋತಾ ಇದ್ರು.
ಹಾಂ ಹಾಂ ಹಾಂ
ಆಮೇಲೆ ಸುಮಾರು ಸಿದ್ಧಲಿಂಗೇಶ್ವರ ಮಹಾತ್ಮೆ ಅಂತ ಒಂದು ನಾಟಕ ಅವರೇ ಬರ್ಸಿ ಪಾತ್ರ ಮಾಡಿ ಅವರು ತುಂಬ ವರ್ಷಗಳ ಕಾಲ ಅದನ್ನು ಮಾಡ್ತಾ, ಅವ್ರ ಕಾಲದಲ್ಲಿ ತುಂಬ ಉಚ್ಚ ಸ್ಥಿತಿಲೂ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೂ ಆಗಲ್ಲ ನಡ್ಸೋಕ್ಕೆ ಅಂದ್ಬಿಟ್ಟು, ಯಾಕೆಂದರೆ ಸಿನಿಮಾಗಳು ಬಂದ್ಬಿಟ್ವು, ಆಮೇಲೆ ಕಾಂಪಿಟೇಷನ್ ಜಾಸ್ತಿ ಆಗೋಯ್ತು, ಆಮೇಲೆ ಆ ಕಲಾವಿದರು ಸ್ವಲ್ಪ ಹೇಳ್ದೆ ಕೇಳದೆ ಬಿಟ್ಟು ಹೋಗೋದು, ಅವೆಲ್ಲ ಹೊಡೆತಗಳು ಬೀಳೋಕ್ಕೆ ಶುರುವಾಯಿತು.
ಹಾಂ ಹಾಂ
ವಯಸ್ಸಾಗ್ತಾ ಇದೆ, ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ಅವ್ರು ಸ್ಟಾಪ್ ಮಾಡಿದ್ರು.
ಹ್ಞೂ
ಅವ್ರು ಆದಮೇಲೆ ನಾವು ಕಂಪ್ನಿನ ಅಲ್ಲಿ ನಡ್ಸೋಕ್ಕೆ ಹೋಗಿಲ್ಲ, ಅದನ್ನ ಹಾಗೆ ನಿಲ್ಲಿಸ್ಬಿಟ್ವಿ ಲಾಸ್ಟ್.
ಶಿವಾನಂದ, GV Shivanand.
ನಮ್ಮ ತಂದೆಯವರು ಅವರು ಬಾಲ್ ಕಲಾವಿದರೆ ಗುಬ್ಬಿ ಕಂಪ್ನಿಲಿ ಕೆಲಸ ಮಾಡಿದರು.
ಹ್ಞೂ ಓಕೆ.
ಆಮೇಲೆ NSDಗೆ ಹೋದರು, National School of Drama.
ಹ್ಞೂ ಹಾಂ ಹಾಂ ಓ
First batch ನಮ್ಮ ತಂದೆಯವ್ರದ್ದೇ. ಅಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿಂದ ಬಂದು ನಂತರ ಸುಮಾರು ಚಿತ್ರಗಳಲ್ಲಿ ಪಾತ್ರ ಮಾಡಿ, ನಂತರ ಇವರು ಬಾಲು ಮಹೇಂದ್ರ ಜೊತೆಗೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಆಮೇಲೆ ಹಿಂದಿಲಿ ಒಂದು ಕಮಲಾಸನ್ ಒಂದು ಪಿಕ್ಚರ್ ಬಂತಲ್ಲ, ಕಮಲಾಸನ್ ಶ್ರೀದೇವಿ, ಅದಕ್ಕೆ ಇವರೇ ಅಸೋಸಿಯೇಟ್ ಆಗಿದ್ದರು.
ಹ್ಞೂ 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 ಹ್ಞೂ
ತಮಿಳಲ್ಲಿ ಅದು ಮೂಂಡ್ರಾಮ್ ಪಿರೆ ಅಂತ ಬಂತು, ಅದಕ್ಕೆ ಮುಂಚೆ ಅಳಿಯಾದ ಕೋಲಂಗಳು ನಾನು ಪಾತ್ರ ಮಾಡಿದ್ದೆ ಅದರಲ್ಲಿ.
ಮುಂಡ್ರೊಪ್ಪರೆ. ಓಹ್ okay.
Teenage boy falls in love with the teacher, Shobha teacher ಪಾತ್ರ ಮಾಡಿದ್ರು, ನಾನು ಆ ಹುಡುಗನ ಪಾತ್ರ ಮಾಡಿದ್ದೆ. ಬಾಲು ಮಹೇಂದ್ರ ಡೈರೆಕ್ಟ್ರು, ನಮ್ಮ ತಂದೆ ಅಸೋಸಿಯೇಟ್ ಅದಕ್ಕೆ. ಆ ಥರ ನಮ್ಮ ತಂದೆಯವರು. ಆಮೇಲೆ ಇವರು ವಜ್ರೇಶ್ವರಿ ಅವರ ಎಲ್ಲ ಸಿನಿಮಾಗಳಲ್ಲೂ ಅವರು ತೀರ್ಕೊಳ್ಳೋ ತನಕ ಮಾಡ್ತಾಯಿದ್ರು ಪಾತ್ರ ರಾಜ್ಕುಮಾರ್ ಜೊತೆಗೆ.
ಮಾಡ್ತಾರೆ.
ಈಗ ಓಮಲ್ಲಿ ಶಿವರಾಜ್ ಕುಮಾರ್ ಅಂದರೆ ಇವು ಹೀರೋಯಿನ್ ತಂದೆ ಪಾತ್ರ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಂಜುಂಡಿ ಕಲ್ಯಾಣ ಅಲ್ಲಿ ಶಿವರಾಜ್ ಕುಮಾರ್ ಇವನು ರಾಘವೇಂದ್ರ ರಾಜ್ಕುಮಾರ್ ತಂದೆ ಪಾತ್ರ ಮಾಡಿದ್ದಾರೆ.
ಓಕೆ.
ಆಮೇಲೆ ಆಸೆಗೊಬ್ಬ ಮೀಸೆಗೊಬ್ಬ ಅದ್ರಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದಾರೆ. ಸೊ ಅವರು ಒಂದು ಆಮೇಲೆ ಕಲಾವಿದ ಸಂಘದಲ್ಲಿ ತೀರ್ಕೊಳ್ಳೋ ತನಕನೂ ಖಜಾಂಚಿ ಅವರೇ.
ಓಕೆ.
ನಾನು ಬೇಡಪ್ಪ ಈಗ ಇದೆಲ್ಲ ಯಾಕೆ, ಈಗಾಗಲೇ ನೀನು ನೋಡ್ಕೊಳಕ್ಕಾಗಲ್ಲ, ಅದು ಬಿಡಲಿಲ್ಲ. ಎಲ್ಲರೇ ಇಲ್ಲ ಅವರೇ ಇರಬೇಕು ಅವರೇ ಇರಬೇಕು ಅಂತ ಬಲವಂತವಾಗಿ ಇರಿಸ್ಕೊಂಡ್ರು. ಆದ್ದರಿಂದ ಅವರು ಲಾಸ್ಟಲ್ಲಿ ಅದು ಯಾವುದೋ ಒಂದು ಕಾಂಚನ ಮೇಡಮ್ ಇದ್ದಾರಲ್ಲ, ಅವ್ರ ಜೊತೆ ಪಾತ್ರ ಮಾಡ್ತಾಯಿದ್ರು. ಸಡನ್ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್, ತೀರೋಗ್ಬಿಟ್ರು.
ಅಯ್ಯೋ,
ಸೊ ಪಾತ್ರ ಮಾಡ್ತಾ ಮಾಡ್ತಾ ಎಲ್ಲ ಕಲಾವಿದರು ಎಂಥ ಸಾವು ಕಣ ನಿಮ್ಮ ಅಪ್ಪಂಗೆ, ನಮಗೂ ಅಂಥ ಸಾವು ಬರಲಿ ಅಂತ ಕೇಳ್ಕೊತೀವಿ. ಈ ಶ್ರೀನಾಥ್ ಶ್ರೀನಿವಾಸ ಮೂರ್ತಿ ಬಂದಾಗ ಹೇಳಿದ್ರು ಅದನ್ನು.
ಸಾಧು ಸಜ್ಜನ ಅಲ್ಲ, ನೋಡಿದ್ರೇ ಹಾಗೆ ಅನಿಸ್ತಾ ಇತ್ತು.
ತುಂಬ ಸಾಫ್ಟು ಡೌನ್ ಸರ್. ಯಾರ ಬಗ್ಗೆನೂ ಒಂದು ಮಾತಾಡ್ತಿಲ್ಲ. ಅವ್ರು ತೊಂದರೆ ಕೊಟ್ಟಿದ್ರು ಹಿಂಗೆ ಮಾಡಬಾರ್ದು ನೀವು ಅನ್ನೋರು ಒಂದು ಕೆಟ್ಟ ಮಾತು ಬರ್ತಿಲ್ಲ ಬಾಯಿಂದ. ನಾನು ನೀವು ಇಡೀ ಪ್ರಪಂಚದಲ್ಲಿ ನೀವು ಮನುಷ್ಯರಾಗಿರೋಕೆ ಸರಿ ಇಲ್ಲ ಅಂತ ನಾನೇ ಬೈತಿದ್ದೀನಿ ಅವ್ರಿಗೆ. ಕಂಟ್ರೋಲ್ ಆಗ್ತಿರಲಿಲ್ಲ ನನಗೆ. ಈಗ ನಮ್ಮದು ಒಂದು ಸ್ವಂತ ಮನೆಗಳಿತ್ತು ಗಾಂಧಿನಗರಲ್ಲಿ, 2 ಮನೆ ಇತ್ತು. ಒಂದನ್ನು ಬಾಡಿಗೆ ಕೊಟ್ಟಿದ್ವಿ. ನಿಮ್ಗೆ ಗೊತ್ತಿರೋಂಗೆ ಅವಾಗ ಬಾಡಿಗೆ ಖಾಲಿ ಮಾಡಿಸ್ಕೊಳ್ಳೋದು ಎಷ್ಟು ಕಷ್ಟ ಅಂತ ಕೇಸ್ ಹಾಕಿದ್ದೀವಿ.
ಹೌದು.
ನಮ್ಮ ಮನೆಯಿಂದ ಕೋರ್ಟು ಹತ್ರದಲ್ಲೇ ಇತ್ತು. ಅವ್ನ ಟೆನೆಂಟನ್ನ ಇವ್ರು ಕೋರ್ಟ್ಗೆ ಹೋಗಿರೋಲ್ಲ, ಅವ್ನ ವಿರುದ್ಧ ಸಾಕ್ಷಿ ಹೇಳ್ಬಿಟ್ಟು ಬರೋವಾಗ ಸ್ಕೂಟಲ್ಲಿ ಡ್ರಾಪ್ ಕರ್ಕೊಂಬರೋರು, ಡ್ರಾಪ್ ಮಾಡೋರು ಮನೆ ಪಕ್ಕದಲ್ಲೇ ಮನೆಯಲ್ಲ, ಬಾ ಕರ್ಕೊಂಡು ಹೋಗ್ತೀನಿ ಅಂತ. ಅದನ್ನು ಅವ್ರುಗಳೇ ಹೇಳ್ಕೊಂಡವ್ರೆ, ನಮ್ಮ ವಿರುದ್ಧ ಇದ್ರು ಹಿಂಗೆ ಮಾಡೋರು ಇಂಥವ್ರು ನಾವು ನೋಡಿಲ್ಲ ಓನರ್ನ. ಅವರಿಂದ ಖಾಲಿ ಮಾಡಿಸ್ಕೊಳಕ್ಕೆ 15 ವರ್ಷ ಬೇಕಾಯ್ತು ನನಗೆ. ಆಮೇಲೆ ಅದು ಕಾಂಪ್ಲೆಕ್ಸ್ ಆಗಿದೆ.
ಈಗ ಆ ಜಾಗ ಅಲ್ಲ, ಯಾರ್ದದು?
ನಮ್ಮದು ಅರ್ಧ ಭಾಗ ಅವನದು ಅರ್ಧ ಭಾಗ ಅಂತ ಬಿಲ್ಡರ್ ಒಬ್ಬ ದಿನೇಶ್ ರಂಕ ಅಂತ ಅವನ ಜೊತೆ ನಮ್ಮ ತಂದೆ JV ಮಾಡ್ಕೊಂಡ್ರು. ಸ್ವಲ್ಪ ನನಗೂ ಅವನಿಗೂ ಭಿನ್ನಾಭಿಪ್ರಾಯ ಬಂತು ನಮ್ಮ ತಂದೆಯವ್ರು ತೀರ್ಕೊಂಡ್ಮೇಲೆ. ಅವನ ಅಕೌಂಟ್ಸ್ ಸರಿಯಾಗಿ ಕೊಡಲಿಲ್ಲ. ಆಮೇಲೆ ನನ್ನ ತಮ್ಮನೂ ನನ್ನ ಜೊತೆ ಅಕೌಂಟ್ಸ್ ಕೊಡಲಿಲ್ಲ. ಅದರಿಂದ ಕೋರ್ಟಲ್ಲಿ ನಡೀತಾ ಇದೆ, ಹೈಕೋರ್ಟಲ್ಲಿ ಇದೆ ಅದು ಮ್ಯಾಟ್ರು. ಓನರ್ ಯಾರು ಅಂತ ಇನ್ನೂ.
ಎಷ್ಟು ಜಾಗನ ಮನೆನ ಏನಿದೆ ಅಲ್ಲಿ?
ಗ್ರೌಂಡು ಫಸ್ಟು ಸೆಕೆಂಡ್ 3 ಫ್ಲೋರ್ ಕಟ್ಟಿದ್ದಾರೆ ಸರ್. ಎರಡು ಬಿಲ್ಡಿಂಗಲ್ಲೂ, ಎರಡು ಸೈಟಲ್ಲೂ. ಅದರಲ್ಲಿ ಎರಡೂ ಈಗ ಕೋರ್ಟಲ್ಲಿದೆ. ಅವನು ತೀರೋದ, ನಮ್ಮ ತಂದೆಯವರು ತೀರೋದ್ರು, ಮಗ ಇದ್ದಾನೆ, ಬಿಲ್ಡರ್ ಮಗ, ನಾನು ಇದ್ದೀನಿ, ನಡೆಸ್ತಾ ಇದ್ದೀವಿ.
ನಡ್ಸಾಗ ಅದನ್ನು ಇನ್ಕಮ್ ಬರುತ್ತಾ?
ಅದು ಒಂದು ಫ್ಲ್ಯಾಟ್ ಏನೋ ನಂಗೆ ಕೊಟ್ಟಿದ್ರು, ಅದನ್ನು ಲೀಸ್ಗೆ ಹಾಕಿದ್ದೀನಿ. ಈಗ ಅದನ್ನು ಇವಾಗ ಫೈನಲ್ ಸ್ಟೇಜಿಗೆ ಬಂದಿದೆ ಹೈಕೋರ್ಟಲ್ಲಿ. ಇನ್ನೇ
ಗಾಂಧಿನಗರದಲ್ಲಿ ಅಂಥ ಒಂದು ಜಾಗ ಎಷ್ಟು ಕಾಸ್ಟ್ಲಿ ಅದು, ಕೋಟಿಗಟ್ಟಲೆ ಅಲ್ವಾ?
ಇವಾಗ ಸರ್ ಮಾತಾಡೋಕ್ಕಾಗಲ್ಲ. ಅವಾಗ ಭಾಳ ಕಷ್ಟಪಟ್ಟು ಖಾಲಿ ಮಾಡಿಸ್ಕೊಂಡ್ವಿ.
ಹಾಂ
ನಮ್ಮ ತಂದೆಯವರು ಈ ಜಯಶ್ರೀ ಮಗಳು ಸುಷ್ಮಾ ಮಾತು ಕಟ್ಕೊಂಡು JV ಮಾಡಿಸ್ಬಿಟ್ರು.
ಹಾಂ ಹಾಂ ಹಾಂ
ಅವಶ್ಯಕತೆ ಇರಲಿಲ್ಲ ನಮಗೆ, ನಾವು ಎದ್ದು ಆರಾಮಾಗಿ ಮಾಡ್ಕೋಬೋದಿತ್ತು ನಿಧಾನವಾಗಿ. ಆ ಥರ ಆ ಥರ ಬಿದ್ದು ಮಾಡಿಬಿಟ್ಟು ಇವಾಗ ನಮಗೆ ಅವನ ಜೊತೆ ನಾವು ತಗಲಾಕೊಂಡು ಕೋರ್ಟಲ್ಲಿ ಎಳಿತಾ ಇದ್ದೀವಿ. ಸರಿ, ಇಲ್ಲ ಆಗಲ್ಲ. ಆಮೇಲೆ ಹೆಡ್ ಮಾಸ್ಟರ್ ಏನಂದ್ರು, ನನಗೆ ಅದೃಷ್ಟ ಹೆಂಗೆ ಹುಡ್ಕೊಂಬಂತು ನನಗೇನು ಸಿನಿಮಾದಲ್ಲಿ ನನಗೆ ಎಕ್ಸ್ಟ್ರಾರ್ಡಿನರಿ ಲಕ್ಕಿದೆ.
ಹೆಡ್ ಮಾಸ್ಟರ್ ಕರೆದ್ಬಿಟ್ಟು, ಸಿನಿಮಾ ಸಿಕ್ಕರೆ ಮಾಡೋಗು, ನಾನು ನಿಂಗೆ ಆಮೇಲೆ ಎಕ್ಸಾಮ್ ಮಾಡ್ತೀನಿ. 5ನೇ ಕ್ಲಾಸ್ ಓದ್ತಾ ಇದ್ದೆ. ಸರ್, ನನಗೆ ಆಮೇಲೆ ಸಪ್ರೇಟಾಗಿ ಎಕ್ಸಾಮ್ ಮಾಡಿದ್ರು. ಶೂಟಿಂಗ್ ಮುಗಿಸ್ಕೊಂಬಂದ್ಮೇಲೆ ಹೆಡ್ ಮಾಸ್ಟರ್ ಇನ್ಯಾರೋ ಒಂದಿಬ್ಬರು ಮೇಸ್ಟ್ರುಗಳು ಬಿಟ್ಟು ಓರಲ್ ಎಕ್ಸಾಮ್ ಥರ ಮಾಡಿ ನಾನು ಪಾಸ್ ಮಾಡಿದ್ರು.
ಅಯ್ಯಯ್ಯೋ ಅಯ್ಯೋ. ಹಾಂ ಹಾಂ ಹಾಂ.
ಸರಿ, ಹೋದೆ, ಆ್ಯಕ್ಟ್ ಮಾಡ್ಬಿಟ್ಟು ಬಂದೆ. ನಮ್ಮ ತಾಯಿಯವ್ರಿಗೆ ಈ ಜ್ಯೋತಿಷದ ಮೇಲೆ ಭಾಳ ನಂಬಿಕೆ.
ಓಕೆ.
ಮೇನ್ಕಮ್ಮ ಅಂತ ನಮ್ಮ ತಾಯಿಯವರು, ಅವ್ರು ತೀರೋದ್ರು ಒಂದು 30-40 ವರ್ಷ ಆಯಿತು. I was 20 years, massive heart attack ಆಗಿ ಹೋಗ್ಬಿಟ್ರು. ನಮ್ಗೆ ಗೊತ್ತಾಗಲ್ಲ ಹಾರ್ಟ್ ಅಟ್ಯಾಕ್ ಅಂತ.